ನಾನೂರ ಹತ್ತು ಕೋಟಿ ಬಾಡಿಗೆ ಮುಂಬೈ ನಂತರ ಬೆಂಗಳೂರಿನಲ್ಲಿ ಕಚೇರಿ ಗುತ್ತಿಗೆ ಪಡೆದ ವಿಶ್ವದ ಅತ್ಯಂತ ಪ್ರಭಾವಿ ವ್ಯಕ್ತಿ. ವಿಶ್ವದ ಅತಿದೊಡ್ಡ ಎಸ್ಟೇಟ್ ಮ್ಯಾನೇಜ್ಮೆಂಟ್ ಕಂಪನಿ ಬ್ಲ್ಯಾಕ್ರಾಕ್ ಬೆಂಗಳೂರಿನಲ್ಲಿ ತನ್ನ ಶಾಖೆಯನ್ನು ಆರಂಭಿಸಿದೆ. ಇದಕ್ಕಾಗಿ ಬೆಂಗಳೂರಿನ ಎಂಜಿ ರಸ್ತೆಯಲ್ಲಿ ಕಟ್ಟಡದಲ್ಲಿ ಒಂದು ಭಾಗವನ್ನ ಬಾಡಿಗೆಗೂ ಕೂಡ ಪಡೆದುಕೊಂಡಿದೆ. ಎಂಜಿ ರೋಡ್ ಬೆಂಗಳೂರಿನ ಕೇಂದ್ರ ವ್ಯಾವಹಾರಿಕ ಪ್ರದೇಶವಾಗಿರುವುದರಿಂದ ದುಬಾರಿ ಬಾಡಿಗೆ ಪಾವತಿಸಲು ಬ್ಲ್ಯಾಕ್ ರಾಕ್ ಮುಂದಾಗಿದೆ. ಒಂದು ಲಕ್ಷದ ನಲವತ್ಮೂರು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿದೆ. ಈ ಒಪ್ಪಂದ ಹತ್ತು ವರ್ಷಗಳ ಅವಧಿಗೆ ಏರ್ಪಟ್ಟಿದ್ದು, ಒಟ್ಟು ಮೊತ್ತ ನಾನೂರ ಹತ್ತು ಕೋಟಿ ರೂಪಾಯಿ ಆಗಿರುತ್ತೆ. ದೇಶದಲ್ಲಿ ನಡೆದ ಅತಿದೊಡ್ಡ ಎಂಟರ್ಪ್ರೈಸ್ ಫ್ಲೆಕ್ಸಿಬಲ್ ಸ್ಪೇಸ್ ವಹಿವಾಟುಗಳಲ್ಲಿ ಈ ಡೀಲ್ ಒಂದಾಗಿದೆ. ಪ್ರಾಪ್ಸ್ನಾಕ್ ಮಾಹಿತಿಯ ಪ್ರಕಾರ ಒಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಬಾಡಿಗೆ ಒಪ್ಪಂದ ಆರಂಭವಾಗಲಿಕ್ಕಿದೆ. ಸೆಪ್ಟೆಂಬರ್ ತಿಂಗಳ ಆರಂಭದಲ್ಲಿ ಈ ಬಾಡಿಗೆ ಒಪ್ಪಂದವನ್ನು ನೋಂದಾಯಿಸಲಾಗಿದೆ. ಈ ಒಪ್ಪಂದದ ಪ್ರಕಾರ ಬ್ಲ್ಯಾಕ್ ರಾಕ್ ಪ್ರತಿ ತಿಂಗಳು ಎರಡು ಪಾಯಿಂಟ್ ಎಪ್ಪತ್ತೆರಡು ಕೋಟಿ ರೂಪಾಯಿ ಬಾಡಿಗೆಯನ್ನ ಪಾವತಿಸಬೇಕು. ಪ್ರತಿ ಚದರ ಅಡಿಗೆ ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಭದ್ರತಾ ಠೇವಣಿಯಾಗಿ ಇಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ಹಣವನ್ನು ಡೆಪಾಸಿಟ್ ಆಗಿ ಇರಿಸಲಾಗಿದೆ. ಇಂಡಿಕ್ಯೂಬ್ ಸಿಂಫನಿ ಮಹಾಮಹಡಿಯ ಕಟ್ಟಡವಾಗಿದ್ದು, ಜಿ ಪ್ಲಸ್ ಫೈವ್ ಮಹಡಿಯನ್ನ ಬ್ಲ್ಯಾಕ್ ರಾಕ್ ಪಡೆದುಕೊಳ್ಳಲಿಕ್ಕಿದೆ. ಪ್ರತಿ ವರ್ಷ ಬಾಡಿಗೆಯ ಮೊತ್ತ ಶೇಕಡ ಐದರಷ್ಟು ಏರಿಕೆಯಾಗಲಿದೆ ಅಂತ ಒಪ್ಪಂದದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ನೂರ ಹದಿನೈದು ಕೇಂದ್ರಗಳನ್ನು ಹೊಂದಿರುವಂತಹ ಇಂಡಿಕ್ಯೂಬ್ ಮಾರ್ಚ್ವರೆಗೆ ಇಂಡಿಕ್ಯೂಬ್ ಹದಿನೈದು ನಗರಗಳಲ್ಲಿ ನೂರ ಹದಿನೈದು ಕೇಂದ್ರಗಳನ್ನು ನಡೆಸ್ತಾ ಇದೆ. ಇದು ಒಟ್ಟು ಎಂಟು ಪಾಯಿಂಟ್ ನಾಲ್ಕು ಮಿಲಿಯನ್ ಚದರ ಅಡಿ ವಿಸ್ತೀರ್ಣದ ಪ್ರದೇಶವನ್ನು ಹೊಂದಿದ್ದು, ಇದರಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರದ ಏಳ್ನೂರ ಹತ್ತೊಂಬತ್ತು ಆಸನಗಳನ್ನು ಇದು ಹೊಂದಿದೆ. ಇಂದು ಇಂಡಿಕ್ಯೂಬ್ ಅತಿದೊಡ್ಡ ಮಾರುಕಟ್ಟೆಯಾಗಿ ಬದಲಾಗಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಅರವತ್ತೈದು ಸೆಂಟರ್ಗಳನ್ನು ಇದು ಹೊಂದಿದ್ದು, ಐದು ಪಾಯಿಂಟ್ ನಲವತ್ಮೂರು ಮಿಲಿಯನ್ ಚದರ ಅಡಿ ವಿಸ್ತೀರ್ಣದ ಪ್ರದೇಶವನ್ನು ಕೂಡ ಹೊಂದಿದೆ. ಕಳೆದ ಕೆಲ ವರ್ಷಗಳಿಂದ ಭಾರತದಲ್ಲಿ ಆಫೀಸ್ ಮಾರ್ಕೆಟ್ ಬೆಳವಣಿಗೆ ಹೊಂದ್ತಾ ಇದ್ದು, ಫ್ಲೆಕ್ಸ್ ಸ್ಪೇಸ್ ಇಂದು ವಿಶೇಷ ವ್ಯಾವಹಾರಿಕವಾಗಿದೆ. ಕೊಲಿಯರ್ಸ್ ವರದಿಯ ಪ್ರಕಾರ ಫ್ಲೆಕ್ಸ್ ಲೀಸಿಂಗ್ ಬಿಸಿನೆಸ್ ವರ್ಷದಿಂದ ವರ್ಷಕ್ಕೆ ಶೇಕಡ ನಲವತ್ತೆಂಟರಷ್ಟು ಬೆಳವಣಿಗೆಯಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ಆರು ಪಾಯಿಂಟ್ ಐದು ಮಿಲಿಯನ್ ಚದರ ಅಡಿಗೆ ತಲುಪಿದೆ. ಇದು ಶೇಕಡ ಹತ್ತೊಂಬತ್ತರಷ್ಟು ಏರಿಕೆ ಅಂತ ಕೊಲಿಯರ್ಸ್ ಹೇಳಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.